ನಾಳೆ ಊರಲ್ಲಿ ಮುನಿಯಪ್ಪನ ಮಾಡಬೇಕು, ದೇವರು ನಾನ್ ವೆಜ್ ಊಟ ಮಾಡಬೇಕು. ಹಾಗಾಗಿ ಸೊಪ್ಪು ಎಲ್ಲ ತೊಗೊಂಡಿದ್ದೀನಿ. ನಿಂಬೆಹಣ್ಣು, ಸೊ ಪುದೀನ, ಕೊತ್ತಂಬರಿ ಸೊಪ್ಪು ಒಂದೆರಡು ಕಟ್ಟು, ನಿಂಬೆಹಣ್ಣು, ಶುಂಠಿ ನಾನೇ ಗಿಡದಲ್ಲಿ ಬೆಳೆದಿದ್ನಲ್ವ, ಅದನ್ನ ಬಳಸೇ ಇಲ್ಲ, ಹಾಗೆ ಒಣಗಲಿ ಅಂತ ಅಂದ್ಬಿಟ್ಟು ಮೇಲ್ಗಡೆ ಹಾಕಿದ್ದೆ, ಅದನ್ನೇ ತೊಗೊಳ್ಳೋದು. ಹೂವು ಎಲ್ಲ ತೊಗೊಂಡಿದ್ದೀನಿ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾಳೆ ಮುನಿಯಪ್ಪ ಮಾಡಬೇಕು ದೇವರು. ಇವತ್ತು ಸಂಜೆ ಊರಿಗೆ ಹೋಗಬೇಕು.
ಅದು ತುಂಬಕ್ಕೆ ಅದು ಇಷ್ಟು ಪಕ್ಕೆ ಇರ್ತಾವೆ.
ಲೇ ಫಸ್ಟು ಫಸ್ಟು ಸೈಕಲ್ ಓಡ್ಸೋದು ಕಲಿಯೋ, ಆಮೇಲೆ ಗಾಡಿ ಓಡ್ಸೋದು ಕಲಿಯುವಂತೆ. ಏನು ಮೋನಾ
ಅಲ್ಲಕ್ಕ, ಇವನು ಏನದು ರವಿ ಅಂಕಲ್ ಮಗ ಓಡಿಸ್ಕೊಂಡು ಹೋಯ್ತಾವನೆ ಗಾಡಿನ.
ಮೋನಾ, ವಾ ಸಖತ್ತಾಗಿ ತಿರುಗ್ತಾದ್ ಕಣೋ ನೀನು ಇದು.
ಅವೆಲ್ಲ ಯಾವ ಲೆಕ್ಕ ಬಾ ಮಗನೇ, ನೀನು ಕಲ್ತ್ಕೊಳ್ಳಿ ಅಂತ.
ನಮ್ಮ ಅಮ್ಮಂಗೆ ಹೇಳ್ಕೊಡು ಅಂದ್ರೆ ಎಲ್ಲ ಹೋಗ್ತೀಯಾ ಎಲ್ಲ ಹಾಕ್ತೀಯಾ ಅಂತ.
ನಮ್ಮಮ್ಮ ಹಂಗೆ ಕಲ್ತಿತ್ತಂತ.
ಓ ಇನ್ನೇನು ನನಗೆಲ್ಲ ಹೇಳ್ಕೊಟ್ರಿ.
ನಮ್ದ್ರಲ್ಲಿ ಹಿಂಗ್ ಬ್ರೇಕೇ ಇಲ್ಲ, ನೀವು ಬ್ರೇಕ್ ಹಾಕೋದು.
ಎಲ್ಲ ಅಲ್ಲ ಹಂಗೆ.
ಈಗ ನೈಟು ಎಂಟೂವರೆ ಆಗಿದೆ ಟೈಮ್. ಈಗ ಊರಿಗೆ ಹೋಗ್ತಾ ಇದ್ವಿ. ನನ್ನ ಮಗಳು ಮೊನ್ನೆ ಹನುಮ ಜಯಂತಿಲಿ ಇದು ಆಟ ಆಡೋದು ತೊಗೊಂಡಿದ್ಲು ದೇವಸ್ಥಾನ ಹತ್ರ. ಅದನ್ನು ಮೇಲ್ಗಡೆ ಟಾಪಲ್ಲಿ ನಿಂತ್ಕೊಂಡು ಗಾಳಿಗೆ ತಿರುಗ್ತಾ ಇರುತ್ತಲ್ವ ಆ ರೀತಿ. Hi friends, good morning, welcome back to Shwetha Sri lifestyle YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಭಾನುವಾರ ಬೆಳಗ್ಗೆ ಎಲ್ಲರೂ ರೆಡಿ ಆಗಿದ್ದೀವಿ. ಹೊಲದ ಹತ್ರ ಹೋಗಿ ಮುನಿಯಪ್ಪನ ಮಾಡೋಣ ಅಂತ ಹೇಳಿಬಿಟ್ಟು ಸ್ನಾನ ಎಲ್ಲ ಆಗಿದೆ. ಮಕ್ಕಳೆಲ್ಲ ಈಗೆಲ್ಲ ಟಿಫನ್ ಮಾಡ್ತಾ ಇದ್ದಾರೆ. ಹಾಯ್ ಮಾಡಿ, ಹಾಯ್ ಹಾಯ್, ತಿನ್ನಿ ಬೇಗ.
ಅಲ್ಲಿ ಮಿಕ್ಸ್ ಮಾಡ್ಕೊ.
ಈಗ ಎಲ್ಲರದ್ದು ಟಿಫನ್ ಆಯಿತು, ಮಕ್ಕಳು ಮಾಡ್ತಿದ್ದಾರೆ. ಅತ್ತೆ ಇವರು ಚಿಕ್ಕತ್ತೆ ಅವ್ರ ಮಕ್ಕಳು, ನಾದಿನಿ ನಾದಿನಿ ಮಕ್ಕಳು ಎಲ್ಲ ಬಂದಿದ್ದಾರೆ. ಈಗ ಎಲ್ಲ ರೆಡಿಯಾಗಿ ಹೊಲದ ಹತ್ರ ಹೋಗ್ತಿದ್ದೀವಿ. ಈಗ ಎಮ್ಮೆಗಳು ಸಾಕೋದೇ ಕಮ್ಮಿ ಆಗಿಬಿಟ್ಟಿದೆ. ಈಗಂತೂ ಸೀಮೆ ಹಸು ಎಲ್ಲ ಬಂದಿರೋದ್ರಿಂದ ಹೊಲದ ಹತ್ರ ಹೋಗ್ತಾ ಇದ್ದೀವಿ ಈಗ. ಅವರೆಲ್ಲ ಕಾರಲ್ಲಿ ಹೋದ್ರು, ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಯಪ್ಪ ಇದು
ಹೊಲದ ಹತ್ರಕ್ಕೆ ಹೋಗ್ಬೇಕಾದ್ರೆ ಈ ದೇವ್ರು ಸಿಗುತ್ತೆ. ಊರೊಳಗೆ ಬರಬೇಕಾದ್ರೆ ಆಂಜನೇಯನ ದೇವಸ್ಥಾನ ಇದೆ. ಊರಿಂದ ಆಚೆ ಹೋಗ್ಬೇಕಾದ್ರೆ ಕುಂಟ್ಮಾರಮ್ಮನ ದೇವಸ್ಥಾನ ಐತೆ. ಅವಾಗೆಲ್ಲ ಹಂಗೆ ಊರಿಂದ ಒಳಗೆ ಬರಬೇಕಾದ್ರೆ ಆಚೆ ಹೋಗ್ಬೇಕಾದ್ರೆ ಎಲ್ಲ ದೇವಸ್ಥಾನಗಳು. ದೇವರು ಊರನ್ನ ಕಾಯುತ್ತೆ ಅಂತ. ಹೊಲದ ಹತ್ರಕ್ಕೆ ಇಷ್ಟೇ ದಾರಿ ಇರೋದು, ಕಾರೆಲ್ಲ ಓಡಾಡ್ಬೋದು. ನಾವೀಗ ನಡ್ಕೊಂಡು ಹೋಗ್ತಾ ಇದ್ವಿ. ಹೊಲದ ಹತ್ರ ಬಂದ್ವಿ. ನಿನ್ನೆನೆ ಬಂದು ಅತ್ತೆ ದೇವಸ್ಥಾನ ಮಿಷಿನ್ ಮನೆ ಎಲ್ಲ ಕ್ಲೀನ್ ಮಾಡಿ ಬಂದಿದ್ದಾರೆ. ಈಗ ಸುಮ್ಮನೆ ಹಂಗೆ ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋಬೇಕೀಗ.
ಹ್ಮ್ ಅದನ್ನ ತಗೊಂಡೆ ನಮ್ಮ ಮನೆ ಹತ್ರ ಇದೆ ಐವತ್ತು ಪೈಸಾ, ಇನ್ನು ಒಂದ್ ರೂಪಾಯಿ. ಹೋಗೋ
ಮೋನನ ಕೋಳಿ ಕಾಯಕ್ಕೆ ಬಿಟ್ಟಿದ್ದೀವಿ.
ಹಿಂಗ ಅನ್ಬೋದು ಕೋಳಿ.
ಕೋಳಿ ಎಲ್ಲೈತೋ?
ತಗೊಳ್ಳೋ.
ಅದು ಅದು ಬಾಯಿ ಹತ್ರ ಇತ್ತು.
ಎಲ್ಲೈತೆ ಕೋಳಿ. ಮತ್ತೆ ಎಲ್ಲ ರಂಗೋಲಿ ಬಿಟ್ಟಿದ್ದಾರೆ, ಎಲ್ಲ ನೀಟಾಗೆಲ್ಲ ಒರೆಸಿ ಈಗ ಸುಮ್ಮನೆ ಹಂಗೆ ಒರೆಸ್ಕೊಂಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ. ಪೂಜೆ ಸಾಮಾನೆಲ್ಲ ತಂದಿದ್ದೀವಿ, ಅದು ಪ್ರಸಾದ ಮಾಡಿಟ್ಟು ಎಲ್ಲ ಮಾಡಬೇಕು. ನಮ್ಮ ಮಾವ ಬೇಗ ಬಂದು ಇದಕ್ಕೆ ಚಪ್ರ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಸೊ ಇದು ಹುಣಸೆ ಮರ ಇದ್ರ ಕೆಳಗೆ ಯಾವಾಗಲೂ ಮಾಡ್ತಾ ಇದ್ದಿದ್ದು. ಈ ಸತಿ ಮಿಷಿನ್ ಮನೆ ಇದೆಯಲ್ವಾ, ಹಾಗಾಗಿ ಮಿಷಿನ್ ಮನೆ ಒಳಗೆ ಸ್ವಲ್ಪ ಮಾಡಿಬಿಟ್ಟು ಆಮೇಲೆ ಮನೇಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ದೇವ್ರದ್ದು ಪೂಜೆ ಮಾಡಿ ಆಮೇಲೆ ಮಾಡ್ಕೊಳ್ಳೋಣ ಅಂತ. ಸೊ ಎಷ್ಟು ಚೆನ್ನಾಗಿದೆ ನೋಡಿ, ಈಗ ಗ್ರೀನರಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಕುಕ್ಕರ್ ಮೇಲೆ ಈಗ ಅನ್ನಕ್ಕಿಟ್ಟಿದ್ದೀನಿ, ಅನ್ನ ಆಗಿಬಿಡಲಿ, ಆಮೇಲೆ ಪ್ರಸಾದ ಮಾಡೋಣ. ಅಲ್ಲೆಲ್ಲ ರೆಡಿ ಮಾಡಿ ದೇವ್ರ ಪೂಜೆಗೆ ಅತ್ತೆ ಮಾಡ್ತಾಯಿದ್ದೆ, ರೆಡಿ ಬಾ. ನಮ್ಮ ನಾದಿನಿ ಅಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ ದೇವ್ರಿಗೆ. ಮುನಿಯಪ್ಪ ಅಂದರೆ ಇದು ಹೊಲದ ಹತ್ರ ಇರೋವಂಥ ದೇವರು. ಇದು ದೇವಸ್ಥಾನ ಕಟ್ಟಿಸಿ ಒಂದು ಮೂರು ವರ್ಷ ಆಯಿತು, ಅವಾಗಿಂದ ಪೂಜೆ ಮಾಡ್ತಾಯಿದ್ದೀವಿ ಇಲ್ಲಿ. ಆಂಟಿ ಎಲ್ಲ ರೆಡಿ ಮಾಡ್ತಿದ್ದಾರೆ. ಫುಲ್ ಸುತ್ತಬಿಟ್ಟಿದ್ರಾ?
ಕೋಳಿನ ತಾಂಬ ಎತ್ಕೊಂಡು ಹೆಂಗೇನೆ
ಬ್ಯಾಗ್ ಇಟ್ಕೊಂಡು ಹೋಗೋ, ಬ್ಯಾಗ್ ಇಟ್ಕೊಂಡ್ರೆ
ನಾನು ಇದ್ದಿದ್ದು
ಏನಾರು ಬಂದ್ಬಿಟ್ಟಿಲ್ಲ.
ನೀನೇ ಅಲ್ವಾ ಕೋಳಿ ಕುಯ್ಯೋದು ಮೋನ? ನಾನೆಲ್ಲ ನೀನ್ ಕೋಳಿ ಕುಯ್ತೀಯ ಅನ್ಕೊಂಡೆ.
ಇಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಇದೆ.
ಬಾಳೆಹಣ್ಣು ಎಲ್ಲ ಇಕ್ಕಿ ನೀರು ಹಾಕ್ರಿ ಅದೇ.
ಕೋಳಿ ಸುಮ್ನೆ ಬಾಯ್ ಮುಚ್ಕೊಂಡು. ಕುಯ್ಯ ಕುಯ್ಯ ಅನ್ಬೇಡ.
ಬೇಡ, ಅಲ್ಲಿಗೆ ಬೇಡ, ಇಲ್ಲೇ ಇರ್ಲಿ.
ಅಲ್ಲಿ
ಇಲ್ಲೇ ಕುಯ್ಕಂತೀವಲ್ಲ, ಹಿಂಗೆ ನೋಡು, ಹಂಗೆ ಇರ್ತದೆ. ಅದಕ್ಕೇನು ಅಲ್ಲಿಗೆ ಯಾಕೆ ಕೂತ್ಕೊಂಡು ಹೋಗ್ತೀವಿ? ಅವನು ಕಾಲು ಕಟ್ಟದೆ ಯಾವಾಗ ಇಲ್ದಿದ್ರೆ ಹೊರಗಾಡಿದ್ದಳು, ಕಾಲು ಕಟ್ಟತ್ತವ. ಆ ಮಾಮೂರು ಬಂದು ಅಲ್ಲಿ ಅಡಿ ಹಾಕಿ ಇದಾದ್ಮೇಲೆ ಕುಯ್ಯೋದು.
ಕಾಯಿ ಒಂದು
ಈಗ ಇನ್ನೇನು ಹಾಕ್ಬೇಕು?
ಕಾಸಿಕ್ರಮ್ಮ.
ಇಕ್ಕೈತೆ, ಇಕ್ಕೈತೆ.
ಎರಡ್ ಕಡೆಗೂ ಇಕ್ಕೋ.
ಎರಡಕ್ಕೂ ಇಕ್ಕು.
ಹೌದಾ, ಕೊಡಿ. ಅಲ್ಲಿ ಎಲೆ ಇಕ್ಕಿದ್ದೀನಿ.
ಅನ್ನಕ್ಕೆ ಇಕ್ಕಿದ್ಯಾ Shwetha?
ಹ್ಞೂ, ಅನ್ನಕ್ಕೆ ಇಟ್ಟಿದ್ದೀನಿ. ನಾನು ದೀಪ ಹಚ್ಲಾ?
ಹಚ್ಚು ಗಂಡ ಕಡ್ಡಿ. ಕಾಸು ಒಂದೊಂದು ಇಕ್ಕು. ನಾನು
ಅಮ್ಮ ಬನ್ನಿ, ಪೂಜೆ ಮಾಡ್ಬಿಡಿ. ಅಮ್ಮ ಬನ್ನಿ, ಪೂಜೆ ಮಾಡ್ಬಿಡಿ.
ಬರ್ರಿ.
ಪಪ್ಪನ್ ಕರೀರಾ.
ಏನ್ ಒಂದೂವರೆ ಮೂಟೆ ರಾಗಿ, ಒಂದೂವರೆ ಮೂಟೆ.
ಹೂವು ಕೊಡು, ಹೂವು ಐತೆ ತಡಿ.
ನಾನೇ ಪೂಜೆ ಮಾಡ್ತೀನಿ.
ನೋಡೋಣ, ಫಸ್ಟೇ ಒದ್ರು ಬಿಡ್ಬೇಕು ನಾನು.
ಇಲ್ಲೂ ತೀರ್ಥ ಹಾಕ್ಬೇಕಾ?
ತೀರ್ಥ ಹಾಕು, ತೀರ್ಥ ಹಾಕು, ಹಾಕು ಮೇಲೆ ಇಲ್ಲಂತ
ಹ್ಞೂ.
ಇರಪ್ಪ ಇರಪ್ಪ ಮನು.
ಹಿಂಗೆ ಪರಮಾತ್ಮ
ಹಾ ಹಾಕಾಡು ಹಾಕಾಡು.
ಹಾಂ, ನೋಡ್ದಾ?
ಎರಡು ಕೊಡು.
ಮೋನು ಪವರ್ ಹೆಂಗದೆ.
ಹ್ಞೂ, ಭಾರಿ
ಏ ನಿಂತ್ಕೊ ಸುಮ್ಮನೆ.
ಮಾಡ್ತೀವಪ್ಪ ಶಿವರಾತ್ರಿ ಹೊತ್ತು ಮಾಡ್ಕತ್ತೀವಪ್ಪ.
ದೇವ್ರ ಮೇಲೆ ಭಾರಿ ಇರ್ತದೆ ಬಿಡು ನಿಷ್ಠೆ.
ನಾನು ಮಾಡ್ತೀನಿ ಹೋಗು.
ಈ ಸರಿ ಹೊತ್ತಾಯ್ತು, ನಿಲ್ಸ್ಬಾರ್ದು ಅಂತ ಮಾಡ್ತಾ ಇದ್ದೆ.
ಮಾಡ್ರಿ ಮಾಡ್ರಿ, ಅಮ್ಮನ ಮಾಡ್ಲಿ ಬಿಡು.
ತಿರ್ಗಿ ಕಡೆಗೆ
ಹಾಂ ಹಾಂ ಹಾಂ
ನಿನಗೆ ಒಂದ್ಸರಿ.
ಲೇ, ಜಾಗ ಬಿಡು.
ಏ, ಮೊಸರು ಪ್ಯಾಕೆಟ್ ಕಟ್ ಮಾಡ್ತಾರೆ.
ಬೆಕ್ಕೆ.
ಮೇಲೆ ಹುಲ್ಗಸ್ತೆ ಮೇಲೆ ಹಾಕು, ಮೆತ್ತಗೆ ತಗೊಂಡು ಬಟ್ಟೆಗೆ ಸಿಕ್ಸ್ಕೊಂಬೇಡ ಹಿಂಗೆ.
ಆ? ಇದ್ ನೋಡ್ತಾರೆ.
ಅಲ್ಲ, ಅಲ್ಲೇ ಹಾಕು, ಅಲ್ಲೇ ಹಾಕು, ಅಲ್ಲೇ ಹಾಕು, ಅಲ್ಲೇ ಹಾಕು, ಅಲ್ಲೇ ಹಾಕು, ಅಲ್ಲೇ ಹಾಕು.
ಅಲ್ಲಿ ಹಾಕಮ್ಮ.
ಇಲ್ಲಪ್ಪ, ಹಂಗೆ ಇಟ್ಕೊಳ್ಳೋ ಹಿಂಗೆ. ಹಾಂ, ಹಿಂಗೆ.
ಒಳಗಡೆ.
ಕೋಳಿ ಎಲ್ಲ ಕ್ಲೀನ್ ಆಯಿತು, ಈಗೆಲ್ಲ ಸುಟ್ಟಿ.
ಕಡ್ಡಿ ಹಾಕ್ತೀನಿ.
ಗೆಸ್ಟ್ಗಳು ಈಗ ಆಗಮಿಸವ್ರೆ. ಯಾರ ತಲೆ ಮೇಲೆ ಗೊಬ್ಬರ ಕೊಟ್ರೆ ತೆಗಿಯೋ ಬಿಸ್ಲು ತಲೆಗೆ. ನಡ್ರಿ, ದೇವ್ರ ಕೈ ಮುಗಿರಿ. ಅಲ್ಲಿಂದ ನಡ್ಕೊ ಬಂದ್ರೆ ಗೊತ್ತಾಯ್ತಾ? ಹಿಂಗೆ ಆಟೋದಲ್ಲಿ ಬಂದ್ರಾ? ಮನು, ಆಯ್ತಾ ಕೋಳಿ ಕುಯ್ದು? ಹಾಂ, ಕೋಳಿ ಕುಯ್ಯೋದು, ಕೋಳಿ ಕಾಯೋದು. ಅವಳನ್ನೇ ಕಾಯಕ್ಕೆ ಬಿಟ್ಟಿದ್ದು ಬೆಳಗ್ಗೆ ತಂದಾಗಿಂದ. ಕೋಳಿಗೆ ಕೋಳಿಗೆ ಮಂಕ್ರಿ ಹಾಕಿ ಗೊಬ್ಬರ ಹಾಕಿ ಅದಕ್ಕೆ ನೀರು ಇದು ಎಲ್ಲ ಮಾಡಿದ್ಲು.
ಏ
ಇಲ್ಲದೆ
ಅದು ಕಟ್ಕೋತೀಯ ನಾನು.
ಇದು ಎತ್ಕೋದೆ. ಕಟ್ಟ ಕಾಲ.
ತಡಿ.
ಎಲ್ಲ ಕ್ಲೀನಿಂಗ್ ಮಾಡ್ತಿದ್ದಾರೆ ಅವರೆಲ್ಲ. ಹಸಿಮೆಣ್ಸಿನ್ಕಾಯಿ ಬಿಡಿಸ್ತಿದ್ದಾರೆ ಎಲ್ಲ ತಂದು.
ಹೌದಾ?
ಹ್ಞೂ, ಕರೆಂಟ್ ಸ್ಟವ್.
ಸ್ಟೀಲ್ ಇದು.
ಹ್ಞೂ, ಸ್ಟೀಲ್ದು.
ಅಲ್ಲ, ತಳದಲ್ಲಿ ಇದ್ರ ಥರ ಆಯ್ತಾ, ತೂತದ ಥರ ಆಯ್ತಾ?
ಹ್ಞೂ, ಇಂಡಕ್ಷನ್ ಸ್ಟವ್ ಮೇಲೆ ಇಡ್ಬೋದು. ಕಾಯಿ ಬಿಡು ಬಿಡು.
ಇಲ್ಲ ಇಲ್ಲ.
ಬೇಳೆನೂ ಹಾಕ್ತಾ ಇದ್ದೀನಿ. ಸಾಕು, ತಳ ಸಿಗ್ಬಿಡ್ತೀವಿ. ಹಿತ್ಕದ ಬೇಳೆ ಹಾಕ್ತಾ ಇದ್ದೀನಿ. ಹಿತ್ಕದ ಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಚಿಕನ್ ಸಾಂಬಾರು ಅಂತ. ಹೋಗೋವರೆಗೂ ಬಾಡಿಸ್ಕೊಂಬಿಟ್ಟು ಆಮೇಲೆ ಚಿಕನ್ ಹಾಕಬೇಕು.
ಅವ್ವ ಬೇಡ ಬಿಡು, ಬೇಕಾದ್ರೆ ತಿರುಗ್ಸೋದು ಬೇಕಾದ್ರೆ ಹೆಲ್ಪ್ ಮಾಡ್ತೀನಿ.
ಹಸಿ ಸ್ಮೆಲ್ ಹೋಗೋವರೆಗೂ ಇದೇ ರೀತಿ ಬಾಡಿಸ್ಕೊಂಬಿಟ್ಟು ಆಮೇಲೆ ಚಿಕನ್ ಹಾಕೊಂಡು.
ಸ್ಮೆಲ್ ಬರ್ತದೆ ಇವಾಗ.
ಸ್ಮೆಲ್ ಬರ್ತಾಯ್ತಾ ಇಕ್ಕದ ಬೆಳೆದು?
ಇದೆಲ್ಲ ಇದೆ.
ಇಲ್ಲೈತೆ.
ನೀವು.
ಎರಡು ಎಲ್ಲ ಎತ್ಕೊಂಡ್ಬಿಟ್ಟಿದ್ದೀನಿ.
ಎತ್ಕೊಂಡಿರೋ ನನಗೆ
ತಿಂದಿರೋದು ಅದು ಇದು.
ಹ್ಮ್ ಇದಾ?
ಹ್ಞೂ, ಮತ್ತೆ ಇಲ್ಲಿಗೆ ಹಾಕ್ತೆ.
ಹ್ಮ್
ಅಮ್ಮ, ಇದನ್ನ ನಾನು ಚಿಕ್ಕದಾಗಿ ಪೀಸ್ ಮಾಡಲ?
ಮಡ್ಗು ಒಂದು ಒಂದು ಇಲ್ಲಿ ಇಡ್ತಾರೆ.
ಈಗ ಅಡುಗೆ ಎಲ್ಲ ಆಯಿತು. ತಿರ್ಗಾ ದೇವ್ರಿಗೆ ಎಡೆ ಹಾಕ್ಬಿಟ್ಟು ಪ್ರಸಾದ ಎಲ್ಲ ಮಾಡಿ ಈಗ ಲಾಸ್ಟಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಪೂಜೆ ಎಲ್ಲ ಮಾಡಿ ಆಮೇಲೆ ಊಟಕ್ಕೆ ಬಡಿಸೋ ಅಂಥದ್ದು. ಸೊ ಈ ರೀತಿ ವರ್ಷಕ್ಕೊಂದ್ಸತಿ ಹೊಲದ ಹತ್ರ ಮುನಿಯಪ್ಪ ಅಂತ ಮಾಡ್ತೀವಿ. ಪೂಜೆ ಎಲ್ಲ ಮುಗಿಸಿ ಹೊಲದಿಂದ ಮನೆಗೆ ಬಂದ್ವಿ. ಅಲ್ಲೇ ಸ್ವಲ್ಪ ದೇವ್ರ ಪೂಜೆ ಮಾಡಿದ್ದು ಎಲ್ಲ ಮಾಡಿಕೊಂಡು ಊಟ ಮಾಡಿ ಅಡುಗೆ ಎಲ್ಲ. ಸೊ ಈಗ ಮನೆಗೆ ಬಂದು ಮಾಡ್ತಾಯಿದ್ದೀವಿ. ಇಲ್ಲೇ ಒಂದು ಸ್ವಲ್ಪ ಜನನ ಊಟಕ್ಕೆಲ್ಲ ಕರೆದಿದ್ವಿ ಹಾಗಾಗಿ. ಸೊ ಮುನಿಯಪ್ಪ ಅಂದರೆ ಹೊಲದ ಹತ್ರ ಮಾಡೋ ಅಂಥದ್ದು. ಸೊ ಹಾಗಾಗಿ ಇವಾಗ ಎಲ್ಲ ಹುಡುಗರಿಗೆಲ್ಲ ಜ್ಯೂಸ್ ಮಾಡಿ ಕುಡಿತಾ ಇದ್ದೀವಿ. ಲೆಮನ್ ಜ್ಯೂಸ್ ಮಾಡಿ ಎಲ್ಲ ಕುಡಿತಾ ಇದ್ದೀವಿ. ಕರೆಂಟ್ ಇಲ್ಲ, ಕರೆಂಟ್ ಹೋಗ್ಬಿಟ್ಟಿದೆ ಅಂತ ಎಲ್ಲ ಒಳಕಲ್ಲಲ್ಲಿ ರುಬ್ತಾ ಇದ್ದೀವಿ ಮಸಾಲೆ. ರಮ್ಯಾ, ನನ್ನ ವೀಡಿಯೋಸ್ ಎಲ್ಲ ನೋಡ್ತೀಯಾ? ಏನು ಹಾಸಿಗೆ ಮೇಲೆ ತಪ್ಪಲೆ ಇಟ್ಕೊಂಡು ಕೂತಿದ್ಯಾ? ಜ್ಯೂಸ್ ಕುಡೀರಿ ತಪ್ಪಲಲ್ಲಿ. ಮೋನು, ಕೋಳಿ ಎಲ್ಲ ಕುಯ್ದು ಊಟ ಎಲ್ಲ ತಿಂದ ಮೋನಾ? ಕೋಳಿ ಎಲ್ಲ ಕುಯ್ದು ಊಟ ಎಲ್ಲ ತಿಂದಾಯ್ತಾ? ನನ್ನ ಮಗು ಇವತ್ತು ಸಾಗರ್ ಜಡೆ ಹಾಕ್ಸ್ಕೊಂಡೈತೆ ಅವರ ಅಜ್ಜಿ ಜೊತೆ, ಚಿಕ್ಕಜ್ಜಿ. ಅಡುಗೆ ಎಲ್ಲ ಮುಗಿಸಿ ಈಗ ಟೀ ಮಾಡ್ಕೊಂಡು ಕುಡಿತಾ ಇದ್ದೀವಿ. ನಾದಿನಿ ಎಲ್ಲ ಬಂದಿದ್ದಾರೆ. ನನ್ನ ಮಗಳು ಚಕ್ಕಬರ ಆಡೋಕ್ಕೆ ಕವಡೆ ಹುಡ್ಕೊಂಬರಕ್ಕೆ ಹೋಗಿದ್ದಾಳೆ. ಎಲ್ಲಿ?
ಕವಡ ಕೊಟ್ರು.
ಯಾರು ಕೊಟ್ಟರು? ಅಂಗಡಿಲಿ ತಂದ?
ನಾಯಿ ಮನೆಯವರು.
ಏಯ್,
ಅಮ್ಮ, ಅಲ್ಲ ಐತೆ ಅದ್ರ ಮನೆ ಅಲ್ವಾ ಅದು?
ಅದಕ್ಕೆ ಹಂಗಂತಾರ. ಎಲ್ಲಿ ಬೇಡ, ಮೇಲ್ ಕತ್ಲೆ, ಇಲ್ಲೇ ಆಡ್ ಬನ್ನಿ, ಇಲ್ಲಿ ಬರ್ಕೊಂಡು. ಕೀರ್ತು ಈಗ ಸಾಗರ್ ಜಡೆ ಹಾಕ್ಸ್ಕೊಂತಿದ್ದಾಳೆ. ಇವರೆಲ್ಲ ಇಲ್ಲಿ ಚಕ್ಕಬರ.
ಇಲ್ಲಿ ನಮ್ಮ ನಾದಿನಿ ಮಗಳು, ಚಿಕ್ಕತ್ತೆ ಮಗಳು, ನನ್ನ ಮಗಳು ಎಲ್ಲರೂ ಕುತ್ಕೊಂಡು ಚಕ್ಕಬರ ಆಡ್ತಾ ಇದ್ದಾರೆ. ಈಗ ನನ್ನ ಮಗಳು ಅವ್ರ ಅಜ್ಜಿ ಹತ್ರ ಸಾಗರ್ ಜಡೆ ಹಾಕ್ಸ್ಕೋತೀನಿ ಅಂತ ಹೇಳ್ಬಿಟ್ಟು ಈಗ ಸಂಜೆ ಹಾಕ್ಸ್ಕೊತಿದ್ದಾಳೆ. ಚಿಕ್ಕವಳು ಬೆಳಗ್ಗೆನೇ ಹಾಕ್ಸ್ಕೊಂಡಿದ್ಲು. ಇವ್ರ ನಾದಿನಿ, ನಾದಿನಿ ಮಕ್ಕಳು, ಅತ್ತೆ, ಇವ್ರು ಇನ್ನೊಬ್ಬರು ಅತ್ತೆ ಮಗ ಎಲ್ಲನೂ ಅವ್ರ ಮದುವೆ ಎಲ್ಲ ಫಿಕ್ಸ್ ಆಗಿದೆ. ಹಾಗಾಗಿ ಮದುವೆಗೆ ಹೇಗೆ ರೆಡಿ ಆಗೋದು, ಎಲ್ಲರೂ ಏನು ಮಾಡೋದು ಅಂತ ಎಲ್ಲನೂ ಮಾತಾಡ್ಕೊಂಡು ತಮಾಷೆ ಮಾಡಿಕೊಂಡು. ಈಗ ಕರೆಂಟ್ ಬೇರೆ ಹೋಯಿತು, ಎಲ್ಲರೂ ಊಟಕ್ಕೆ ಬಂದಿದ್ದರು. ಸೊ ಮಕ್ಕಳು ನೋಡಿ ಇಲ್ಲಿ ಚಕ್ಕಬರ ಆಡ್ತಿದ್ದಾರೆ ಲೈಟ್ ಹಾಕ್ಕೊಂಡು. ಚಕ್ಕಬರ ಆಡ್ತವ್ರು ಬ್ಯಾಟ್ರಿ ಬಿಟ್ಕೊಂಡು. ನಿಮ್ಮದೇ ಸೌಂಡ್ ಜಾಸ್ತಿ ಆಯ್ತೈತೆ ಕರೆಂಟ್.
ಓಹ್ ನೋಡ್ದ ಇಂಥ ಒಳ್ಳೆ ಟೈಮಲ್ಲಿ.
ಅಪ್ಪ ನಡೀರಿ. ನಾನಿವತ್ತು ಯಾವುದೇ ರೀತಿ ವಾಯ್ಸ್ ಓವರ್ ಕೊಟ್ಟಿಲ್ಲ, ರಿಯಲ್ ಆಗಿ ಫ್ಯಾಕ್ಟ್ ಹೇಗೆ ಇರ್ತೀವಿ ನಾವು ಏನೇನು ಅಂತ ಹೇಳ್ಬಿಟ್ಟು ಅದನ್ನೇ ಶೂಟ್ ಮಾಡಿದ್ದೀನಿ ಅಷ್ಟೇ. ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಊರಿಂದ ನಿನ್ನೆ ಬಂದಮೇಲೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಹೊಲದ ಹತ್ರ ಪೂಜೆದು ಅದು ಇದು ಎಲ್ಲ ಸ್ವಲ್ಪ ವಿಡಿಯೋಸ್ ಮಾಡಿದ್ದಾರೆ ಮಕ್ಕಳು. ಸೊ ತುಂಬ ಚೆನ್ನಾಗಿತ್ತು. ವರ್ಷಕ್ಕೊಂದ್ಸಲಿ ಈ ರೀತಿ ಹೊಲದ ಹತ್ರ ಮುನಿಯಪ್ಪನ ಅಂತ ಮಾಡ್ತೀವಿ. ನಾಗರು ಅಂತಲೂ ಮಾಡ್ತಾರೆ, ಮುನಿಯಪ್ಪ ಮಾಡ್ತಾರೆ. ಸೊ ನಾವು ಏಪ್ರಿಲ್ ಮೇ ಟೈಮಲ್ಲೇ ಮಾಡಬೇಕಾಗಿತ್ತು, ಈ ವರ್ಷ ಲೇಟ್ ಆಯಿತು, ಹಾಗಾಗಿ ಈಗ ಮಾಡಿದ್ದಂಥದ್ದು. ಸೊ ತುಂಬ ಚೆನ್ನಾಗಿತ್ತು. ವರ್ಷಕ್ಕೊಂದ್ಸತಿ ಹೋಗಿ ಅಲ್ಲೆಲ್ಲ ಮಾಡ್ಕೊಂಡು ಬರೋದು. ಹೊಲ್ ಹೊರಗಡೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡೋದೇ ಬೇರೆ ರೀತಿ, ಹೊಲದ ಹತ್ರ ಮಾಡಿ ಅಲ್ಲಿ ಊಟ ಮಾಡೋವಂಥದ್ದೇ ಬೇರೆ. ನಾವು ದೇವ್ರಿಗೆ ಎಲ್ಲ ಪ್ರಸಾದ ಎಲ್ಲ ಮಾಡಿ, ಪೂಜೆ ಮಾಡಿ ಎಲ್ಲ ಅಲ್ಲೇ ಊಟ ಮಾಡಿ, ನೆಕ್ಸ್ಟು ಮನೆಗೆ ಬಂದು ಸ್ವಲ್ಪ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು, ರಿಲೇಟಿವ್ಸ್ ಎಲ್ಲ ಬಂದಿರ್ತಾರಲ್ವ, ಅವ್ರಿಗೆಲ್ಲನೂ ಅಡುಗೆ ಮಾಡಿ ಊಟ ಎಲ್ಲ ಬಡಿಸಿ ಸಂಜೆನೇ ಆಗ್ಬಿಡ್ತು. ಹಾಗಾಗಿ ನೆಕ್ಸ್ಟು ಅಲ್ಲಿಂದ ಹೊರಡೋದೇ ಲೇಟ್ ಆಯಿತು. ರಾತ್ರಿ ಹತ್ತು ಗಂಟೆ ಏನೋ ಆಯಿತು, ಒಂಬತ್ತುವರೆ ಹತ್ತು ಗಂಟೆ ಆಯಿತು. ಸೊ ಎಲ್ಲರೂ ಸೇರಿದ್ರು, ಕುತ್ಕೊಂಡು ಮಾತಾಡೋದು, ತಮಾಷೆ ಅದು ಇದು ತುಂಬ ಚೆನ್ನಾಗಿ. ನನ್ನ ಮಗಳು ಅದೇ ಹೇಳ್ತಾಯಿದ್ರು, ಎಷ್ಟು ಚೆನ್ನಾಗಿತ್ತಲ್ವ ಎಲ್ಲರೂ ಕುತ್ಕೊಂಡು ಮಾತಾಡಿದ್ದು ಅಂತ ಅಂದ್ಬಿಟ್ಟು. ಲಾಸ್ಟ್ ಟೈಮು ಒಂದ್ಸಲಿ ಇದೇ ಅವರೆಕಾಯಿ ಸೀಸನಲ್ಲೇ ಎಲ್ಲರೂ ಮನೆ ತುಂಬ ಅವರೆಕಾಯಿ ಹಾಕ್ಕೊಂಡು ಎಲ್ಲ ಇದ್ಕಿ ಎಲ್ಲ ಮಾಡಿದ್ವಿ. ಅವಾಗಲೂ ಹಿಂಗೆ ತಮಾಷೆ ಮಾಡ್ಕೊಂಡು ಎಲ್ಲರೂ ಮಾತಾಡಿಕೊಂಡು ಇದ್ವಿ. ನನ್ನ ಮಗಳು ಅವಾಗಲೂ ಇದ್ಲು, ಮಾತಾಡ್ ನೋಡಿದ್ಲು ಅವಳು. ಹಾಗಾಗಿ ನಿನ್ನೆ ನೋಡ್ಬಿಟ್ಟು ಎಷ್ಟು ದಿವಸ ಆಗಿತ್ತಲ್ವ ನಾವೆಲ್ಲರೂ ಈ ರೀತಿ ಸೇರಿ ಮಾತಾಡಿದ್ದು, ತುಂಬ ಚೆನ್ನಾಗಿತ್ತು ಅನಿಸ್ತು. ಎಲ್ಲರೂ ಫ್ಯಾಮಿಲಿ ಜೊತೆಗೆ ಸೇರಿದಾಗ ಸೊ ಎಲ್ಲರೂ ಮಾತಾಡೋವಂಥದ್ದು, ಅವ್ರ ಮಧ್ಯ ಮಕ್ಕಳು ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾರಲ್ವ, ಹಾಗಾಗಿ ಅವ್ರಿಗೂ ಆ ರೀತಿ ಚೆನ್ನಾಗಿರುತ್ತೆ. ಈ ರೀತಿ ಮೊಬೈಲ್ ಏನು ಯಾವಾಗಲೂ ನೋಡ್ಬೋದು, ಸ್ವಲ್ಪ ಒಂಟಿಯಾಗಿ ಕೂತ್ಕೊಳ್ಳೋದು, ಮೊಬೈಲ್ ನೋಡೋದು ಅದೆಲ್ಲ ಒಂಥರ ಬೋರ್ ಅನಿಸುತ್ತೆ. ಅವರು ಒಬ್ಬೊಬ್ರು ಇದ್ದಾಗ ಮನೆಗಳಲ್ಲಿದ್ದಾಗ ಅದು ಮಾಡೋದು. ಈ ರೀತಿ ಎಲ್ಲ ಒಟ್ಟಾಗಿ ಸೇರಿದ್ದಾಗ ಕೂತ್ಕೊಂಡು ಮಾತಾಡೋದು, ತಮಾಷೆ ಮಾಡೋದು, ಅದು ಎಷ್ಟು ಕೋಟಿ ಕೊಟ್ಟರು ಆ ಥರ ಟೈಮು ಮತ್ತೆ ಸಿಗಲ್ಲ ನಮಗೆ. ಸೊ ಅದೊಂಥರ ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ತಿಳ್ಕೊಂಡು ಎಲ್ಲರೂ ಫ್ಯಾಮಿಲಿಗೆ ಟೈಮ್ ಕೊಡಿ. ಸೊ ಬೇರೆ ಕೆಲಸ ಅದು ಇದು ಬ್ಯುಸಿ ಯಾವಾಗಲೂ ಇದ್ದೇ ಇರುತ್ತೆ. ಫ್ಯಾಮಿಲಿ ಸಿಕ್ಕಾಗ ಫ್ಯಾಮಿಲಿಗೆ ಟೈಮ್ ಕೊಡಿ, ಟೈಮ್ ಸ್ಪೆಂಡ್ ಮಾಡಿ ಎಲ್ಲರ ಜೊತೆನೂ. ಸೊ ಮತ್ತೆ ಟೈ ಆ ಹೊರ್ಟೋಗಿದ್ದ ಟೈಮು ಮತ್ತೆ ಬರಲ್ಲ. ಸೊ ಹಾಗಾಗಿ ಟೈಮ್ ಸಿಕ್ಕಿದಾಗ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನೆಕ್ಸ್ಟು ಅವ್ರವ್ರ ಕೆಲಸ, ಇವತ್ತೆಲ್ಲ ನಮ್ಮ ನಮ್ಮ ಮನೆಗಳಿಗೆ ಬಂದುಬಿಟ್ವಿ. ನಿನ್ನೆ ಎಲ್ಲರೂ ಸೇರಿದ್ವಿ, ಎಲ್ಲ ಜೊತೆಗಿದ್ವಿ, ಮಾತಾಡಿದ್ವಿ. ನೆಕ್ಸ್ಟು ಇವತ್ತಿಂದ ಮಾಮೂಲಿ ಸೇಮ್ ರೊಟೀನ್, ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು, ಆಫೀಸ್ಗೆ ಹೋದರು, ನಮ್ಮದು ಮನೆಯಲ್ಲಿ ಅಡುಗೆ ಕೆಲಸ ಸೇಮ್ ಇರುತ್ತೆ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರಿದಾಗ ಕೂತು ಮಾತಾಡೋವಂಥದ್ದು ತುಂಬ ಚೆನ್ನಾಗಿರುತ್ತೆ.
ತುಂಬ ಖುಷಿ.
ಮಕ್ಳಿಗೂ ಅನಿಸುತ್ತೆ, ಈ ಥರ ಎಲ್ಲ ಸೇರಿ ಎಲ್ಲರೂ ಸೇರಿದಾಗ ಎಷ್ಟು ಚೆನ್ನಾಗಿರುತ್ತಲ್ವ, ನಾವು ನಾವೇ ಇದ್ದಾಗ ಹೇಗಿರುತ್ತೆ, ಎಲ್ಲರೂ ಸೇರಿದಾಗ ಹೇಗೆ ಅನಿಸುತ್ತೆ ಅಂತ ಅವ್ರಿಗೂ ಫೀಲ್ ಆಗಬೇಕು. ಸೊ ಹಾಗಾಗಿ ಕೂಡು ಕುಟುಂಬದಲ್ಲಿರುವಂಥದ್ದು ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿ ಕೊಡುತ್ತೆ ಅನ್ನೋದು.
ಆಂಟಿ ಮಗನ ಮದುವೆ ಫಿಕ್ಸ್ ಆಗಿದೆ, ಅವ್ರ ಮದುವೆಗೆ ಯಾವ್ಯಾವ ರೀತಿ ರೆಡಿ ಆಗಬೇಕು ಏನೇನು ಅಂತ ಹೇಳಿ ಎಲ್ಲರೂ ತಮಾಷೆ ಮಾಡಿಕೊಂಡು ನನಗೆ ಆ ರೀತಿ ಮೇಕಪ್ ಮಾಡಿಸಿ ಹೇರ್ ಸ್ಟೈಲ್ ಮಾಡಿಸಿ ಅಂತ ಎಲ್ಲ ಕೇಳಿಕೊಂಡು ಎಲ್ಲ ಮಾತಾಡ್ತಾ ಇದ್ವಿ. ಚೆನ್ನಾಗಿತ್ತು. ಅದಾದಮೇಲೆ ಎಲ್ಲ ಹೊರಟು ನಾದಿನೀದಿರ್ನೆಲ್ಲ ಅವ್ರವ್ರ ಮನೆಗೆ ಬಿಟ್ಟು ನಾವು ಬರೋ ಅಷ್ಟರಲ್ಲಿ ಹತ್ತುವರೆ ಹನ್ನೊಂದು ಗಂಟೆನೇ ಆಯಿತು. ಸೊ ತುಂಬ ಚೆನ್ನಾಗಿರುತ್ತೆ ಎಲ್ಲರೂ ಸೇರಿ ಫುಲ್ಲು, ಅಂದರೆ ದೊಡ್ಡ ಫ್ಯಾಮಿಲಿ ಇದ್ದಾಗ ಯಾವ ರೀತಿ ಇರುತ್ತೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಬಟ್ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವೀಡಿಯೋ ನೋಡಿ, ಯಾರೂ ವೀಡಿಯೋ ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ. Thank you so much. Have a nice day. Bye bye.